Good morning uh, Karnataka. This video is specifically for uh, my dear Kirik, uh, Kirti alias uh, and uh, Kirik, uh, Kirti Shankargata. Definitely ಕಿರಿಕೀರ್ತಿ ಅವ್ರ ಮೇಲೆ ನಾನು ಯಾವುದು ಪರ್ಸನಲ್ ಅಟ್ಯಾಕ್ ಮಾಡಬೇಕು ಅನ್ನೋ ಉದ್ದೇಶ ಇರಲಿಲ್ಲ ದ ಅಲ್ಟಿಮ್ಯಾಟಮ್ ಏನಂತಂತಂದರೆ ಕಿರಿ ಕಿ ಕೀರ್ತಿ ಶಂಕರ ಘಟ್ಟನಿಗೆ ನನಗೆ ಕಿರಿಕೀರ್ತಿಗಿಂತ ಕೀರ್ತಿ ಶಂಕರ ಘಟ್ಟ ಅಂತ ಕರೆಯೋದ್ರಲ್ಲಿ ತುಂಬ ಇಷ್ಟ ನಾನು ಆ ವೀಡಿಯೋ ಮೇಲೆ ಅವ್ರ ಅಮ್ಮನ ಕರ್ಕೊಂಡ್ಬಂದು ನಾನು ಚಾಲೆಂಜಸ್ ಎಲ್ಲ ಕೊಡಿಸ್ತಾನೆ ಅಲ್ಲಾದ್ರೂ ಗಂಡು ಮಗನಾಗಿ ನೀನು ಚಾಲೆಂಜ್ ಕೊಡಬೇಕೆ ಹೊರತು ನೀನು ಸಮರ್ಥನೆ ಮಾಡ್ಕೊಬೇಕೇ ಹೊರ್ತು ನಿಮ್ಮ ತಾಯಿಯವ್ರನ್ನ ಕರ್ಕೊಂಬಂದಲ್ಲಿ ನನಗೂ ಮಾತಾಡೋಕೆ ಬರುತ್ತೆ ಏನಂತಂದರೆ ದಿಸ್ ವಾಸ್ ನಾಟ್ ಎ ಪರ್ಸನಲ್ ಅಟ್ಯಾಕ್ ನಿನ್ನ ಕಣ್ಣನ್ನು ತೆರ್ಸಿತೀನಿ ಗುರು ಓಕೆ ಆಮೇಲೆ ನನಗೆ ನಿನ್ನ ಮೇಲೆ ಪರ್ಸನಲ್ ಅಟ್ಯಾಕ್ ಮಾಡಿ ಏನಾದರೂ ಇಮೇಜನ್ನ ಟೇಕ್ ಓವರ್ ಮಾಡಬೇಕಾ ಅಥವಾ ಯು ಆರ್ ಮೈ ಕಾಂಪಿಟೇಟರ್ ಇನ್ ದ ಅಡ್ವೊಕೇಟ್ ಫೀಲ್ಡ್ ಹವಾ ಕರ್ನಾಟಕದಲ್ಲಿ ಅಡ್ವೊಕೇಟ್ ಫೀಲ್ಡಲ್ಲಿ ಹವಾ ಮೇಂಟೈನ್ ಮಾಡಿದ್ದೀನಿ ನೀನು ಅಡ್ವೊಕೇಟೂ ಅಲ್ಲ ನಿನ್ನ ಕೋ ಕಾಂಪಿಟೇಟರೂ ಅಲ್ಲ ಅಥವಾ ನಿಂದ್ಯಾವುದು ನನ್ನ ಪರ್ಸನಲ್ ಅಥವಾ ನಿಂದ್ಯಾವುದ ಚಾನಲ್ ಇದ್ದು ನಾನು ಯಾವುದೋ ಚಾನಲ್ ಓಪನ್ ಮಾಡಿ ಐ ಆಮ್ ನಾಟ್ ಯುವರ್ ಕಾಂಪಿಟೇಟರ್ ಫಾರ್ ಬಿಸ್ನೆಸ್ಸು ಅಥವಾ ನಿಂದ್ಯಾವ್ದು ರಿಸಾರ್ಟ್ಸ್ ಇದು ನನ್ನದು ನನ್ನ ರಿಸಾರ್ಟ್ಸ್ ಇದೆ ನನ್ನ ಇದೆ ನನ್ನ ಚಾನಲ್ ಓಪನ್ ಮಾಡ್ತಾ ಇದ್ದೀನಿ ಐ ನಾಟ್ ಯುವರ್ ನೋ ವೆರಿ ಕಾಂಪಿಟೇಟರ್ ನಿನ್ನ ಮೇಲೆ ಪರ್ಸನಲ್ ಇಟಾಗಿ ಮಾಡಿ ನನಗೇನು ಸಿಗುತ್ತೆ ಕೀರ್ತಿ ಏನಂತಂದರೆ ಈ ಧರ್ಮಸ್ಥಳದ ವಿಚಾರದಲ್ಲಿ ತುಂಬ ಅತಿರೇಕ ಕೋಟ್ ಹೋಗ್ಬಿಟ್ಟಿದ್ಯಾ ನಾನು ನೆನೇನು ಹೇಳಿದ್ದೀನಿ ಅವನು ಬಿ ಸಿ ಪಾಟೀಲ್ ಬಿಟ್ಟಿಲ್ಲ ನಾನು ಯತ್ನಾಳು ಐದು ಲಕ್ಷ ಕೊಡ್ತಾನಂತೆ ಗಂಡು ಮಕ್ಕಳಿಗೆ ಈ ಬೇವರ್ಸಿ ಕೆಲಸ ಮಾಡಕ್ಕೆ ಕರ್ನಾಟಕದ ನಾವೇನು ಬಿಕಾರಿಗಳ ಮದುವೆ ಮಾಡ್ಕೊಳಕ್ಕೂ ಕಾಸಿಲ್ಲ ಇಲ್ಲ ಲೆವೆಲಲ್ಲಿ ಅಲ್ಲಿ ಇವತ್ತು ಕರ್ನಾಟಕದ ಕನ್ನಡಿಗರವರ ಅವ್ನೊಬ್ಬ ಬೇವರ್ಸಿ ಐದು ಲಕ್ಷ ಕೊಡ್ತೀನಿ ಅಂತ ಹೇಳ್ತಾನೆ ಕೇಳ್ಬೇಕಾ ಬೇಡ ನಾವೇಳ್ ಐದು ಕೋಟಿ ನಿನ್ನ ಮಕ್ಕಳು ಕೊಡ್ತೀನಿ ನಾವು ಬೇವರ್ಸಿ ಮಾಡೋ ಅಂತ ಅವನಿಗೆ ಹೇಳಿದ್ವಿ ಇನ್ನೇನು ಹೇಳ್ಬೇಕು ಏನೋ ಮದುವೆ ಅದು ಸಾವಿರ ಹೆಣ್ಮಕ್ಳು ನೆತ ಹಾಕೊಂಡ್ ಹೋಗಿ ನಾವ್ ಮಾಡ್ಕೊಂಡ್ರೆ ಇವ್ನತ್ರ ಭಿಕ್ಷೆ ಐದು ಲಕ್ಷ ಈ ಕಿತ್ತೋಗಿರೋ ಕೆಲಸ ಮಾಡೋಕ್ಕಿಂತ ಬೇವರ್ಸಿ ನನ್ನ ಮಕ್ಕಳು ಕರ್ನಾಟಕದ ಮಣ್ಣಲ್ಲಿ ಹುಟ್ಟವರಲ್ಲ ಇವ್ರುಗಳಿಗೆ ಸರಿಯಾಗಿ ಉತ್ತರ ಹೇಳಕ್ಕೆ ಯಾವ ಬೇವರ್ಸಿಗಳು ಇಲ್ಲ ನಾನೇ ಸರಿ ಅಂತಲೇ ಹೇಳ್ತಾ ಇದ್ದೀನಿ ಆಮೇಲೆ ಕಮಿಂಗ್ ನಿನಗೆ ಯೂಸ್ ಮಾಡಲ್ಲ ಬಿಡು ಕಿರ್ತಿ ವಿತ್ ಗ್ರೇಟ್ ಲವ್ ಅಮ್ಮನ್ ಕರ್ಕೊಂಡ್ಬಂದು ಜಗ್ಗ ಹಸಿ ಮೆಣಸಿನ್ಗ ಇಟ್ಕೊಂಡಂಗೆ ಆಗಿದೆ ನಿನಗೆ ನಿನ್ ತಂಗಿ ಬೆಳಗ್ಗೆ ನಿನ್ ತಂಗಿ ಫೋನ್ ಮಾಡಿತ್ತು ಮೇಘನಾ ಸರ್ ನೀವ್ ಹೇಳಿದ್ರೆ ನಾವು ಬರ್ತೀವಿ ಅಂತ ಬರ್ಬೇಡ್ರಮ್ಮ ಅವನ ಆಲ್ರೆಡಿ ಇಳಿದೋಗ್ಬಿಟ್ಟವನೇ ನೀವ್ ಯಾರು ಬರಬೇಡಿ ಐ ಲಿಟ್ರಲಿ ಅಡ್ವೈಸ್ಡ್ ಯುವರ್ ಸಿಸ್ಟರ್ಸ್ ಬೇಡ ಇದು ಅವ್ರೇನೋ ಆಕ್ರೋಶದಲ್ಲಿ ಮಾತಾಡಿದಾರ ಇಲ್ಲ ಸರ್ ನಿಮ್ ಬಗ್ಗೆನು ತುಂಬಾ ಕೀಳಾಗಿ ಮಾತಾಡಿದಾರೆ ನಾನು ಹೇಳ್ದೆ ನನ್ನನ್ನ ಕ್ರಿಟಿಸೈಸ್ ಮಾಡಿ ಮಾಡಿನೇ ನಾನು ಈ ಮಟ್ಟಕ್ಕೆ ಬೆಳೆದಿರೋದು ನನ್ನನ್ನ ಕೆಲವರು ಕ್ರಿಟಿಸೈಸ್ ಮಾಡಿಲ್ಲ ಅಂದಿದ್ರೆ ನಾನು ಈ ಮಟ್ಟಕ್ಕೆ ಬೆಳೀತಾ ಇರ್ಲಿಲ್ಲ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂತಂದ್ರೆ ಒಂದಷ್ಟು ಜನ ಹೊಗಳಿದ್ದಾರೆ ಒಂದಷ್ಟು ಜನ ಬೊಗಳಿದ್ದಾರೆ ಈಗ ನನ್ನ ತಪ್ಪು ನಂದು ತಪ್ಪೇನು ಈ ಮಿಷನ್ ಧರ್ಮಸ್ಥಳದಲ್ಲಿ ಐ ಆಮ್ ಕಾಲಿಂಗ್ ಇಟ್ ಇಸ್ ಅ ಮಿಷನ್ ಒಂದ್ಸತಿ ನಾನು ಧರ್ಮಸ್ಥಳದ ವಿಚಾರ ತಗೊಂಡ್ರೆ ಅದು ಸತ್ಯ ಹೊರಗಡೆ ಬರಲೇಬೇಕು ಅಕಸ್ಮಾತ್ ಇನ್ನೋಸೆಂಟ್ ಆಗಿದ್ರೆ ಹರ್ಷೇಂದ್ರ ಜೈನು ಅವನ ಕುಟುಂಬ ಖಂಡಿತವಾಗಿ ಅದಕ್ಕೂ ಕೂಡ ನಮ್ಮ ಸಪೋರ್ಟ್ ಇದೆ ನಾವು ಯಾರೂ ಕೂಡ ಅವರನ್ನ ಆರೋಪಿ ಅಂತ ಹೇಳಿಲ್ಲ ಬಟ್ ಅವರಾಗ ಅವರೇ ಎಲ್ಲ ಮೈಮೇಲೆ ಹೇಳ್ಕೊಂತ ಇದ್ದಾರೆ ಆಮೇಲೆ ಒಂದಷ್ಟು ಜನನ ಚೂ ಬಿಡ್ತಾ ಇದ್ದಾರೆ ಫಾರ್ ಎಕ್ಸಾಂಪಲ್ ಕಿರಿ ಕೀರ್ತಿ ಅವನು ಅವನ ಹೆಸರು ಗಿಳಿಯಾರ್ ಗಿಳಿ ಮುದ್ದಿನ ಗಿಣಿಯಬ್ಬಾರೋ ಮುತ್ತನ ಕೊಡುವ ಯಾರೋ ಒಳ್ಳೆ ಕಲೆಕ್ಷನ್ ಮಾಡಿಕೊಂಡು ಬಾಯಿ ಬಿಡುತ್ತಾರೋ ಇವರು ಅವರು ಸಾಕಿದ ಗಿಳಿ ಯಾರೋ ಇದು ಓಕೆ ಕೀರ್ತಿ ನೀನು ಅಲ್ಲ ರುಬ್ಬಿರೋದು ಧರ್ಮಸ್ಥಳದ ವಿಚಾರದಲ್ಲಿ ಯಾರೇ ಹುಚ್ಚಾಟ ಮೆರೆದ್ರು ಅವ್ರನ್ನ ಕಂಡು ರುಬ್ತೀವಿ ಈಗ ನನಗೆ ಐದು ಲಕ್ಷ ಕೊಡ್ತೀನಿ ಅಂತೆಲ್ಲ ಆ ಬೇವರ್ಸಿ ಏನು ಹೇಳ್ಬೇಕು ಅವನಿಗೆ ಬೇವರ್ಸಿ ಅಂತಾನೆ ಅಂತೀನಿ ಈಗಿರೋ ಸಮಸ್ಯೆ ಸಾಲದ ಸಾವಿರ ಹೆಣ್ಮಕ್ಳನ್ನ ಹಿತಾಕಂಡ್ ಹೋಗಿ ಮದುವೆ ಆಗು ಅಂತ ಹೇಳಿದ್ರೆ ಅವನು ಹಂಡ್ರೆಡ್ ಪರ್ಸೆಂಟ್ ಅದು ಗೊತ್ತಾ ವೈಲೆನ್ಸ್ ತಾನೆ ಈಗ ಅವ್ರ ಜಾತಿ ಅವ್ರಿಗೆ ಒಳ್ಳೇದು ಅವ್ರ ಧರ್ಮ ಅವ್ರಿಗೆ ಒಳ್ಳೇದು ಈಗ ಅವ್ರವ್ರ ಜಾತಿ ಅವ್ರವ್ರಿಗೆ ಹೆಚ್ಚಿದಿರ್ತದೆ ಈಗ ನಾನು ಗೌಡ ಅಂತಂದ್ರೆ ಲಿಂಗಾಯತ ಲಿಂಗಾಯತರ ಜಾತಿನೇ ಜಾಸ್ತಿ ಇರ್ತದೆ ಶೆಡ್ಯೂಲ್ ಕ್ಯಾ ಶೆಡ್ಯೂಲ್ ಡ್ರೈ ಬರ್ಕ ಅವ್ರು ಸಹ ಅವ್ರ ಸಮುದಾಯನ ದೊಡ್ಡದಾಗಿ ಇರ್ತದೆ ನಾವು ಯಾರು ತಪ್ಪು ಅಂತ ಹೇಳೋಕ್ಕಾಗಲ್ಲ ಈಗ ಬೇರೆ ಅನ್ಯ ಧರ್ಮದ ಹೆಣ್ಮಕ್ಳನ್ನ ಎತ್ತಾಕೊಂಡೋಗಿ ಮದುವೆ ಮಾಡ್ಕೊಂಡ್ರೆ ಐದು ಲಕ್ಷ ಕೊಡ್ತೀವಿ ಅಂತಂದ್ರೆ ನಾನು ಹೇಳ್ತೀನಿ ಆ ಇವನು ಅವನಲ್ಲ ಯಾರು ಯಾರೋ ಯತ್ನಾಳ್ ಮಕ್ಕಳು ಇಬ್ಬರು ಇದಾರೆ ಯಾರಾದ್ರೂ ಅವ್ರಿಬ್ರ ಮಕ್ಕಳನ್ನ ಲವ್ ಮಾಡಿ ಮದುವೆ ಆಗಿ ನಿಮಗೆ ಐದು ಕೋಟಿ ನಾನು ಕೊಡ್ತೀನಿ ಇಬ್ರು ಗಂಡು ಮಕ್ಳು ಅವರಂತೆ ಒಬಾ ಡಾಕ್ಟ್ರಿ ಡಾಕ್ಟ್ರಿ ಒಯ್ತಾ ಇದ್ದಾನೆ ಗ್ರೀ ಅನ್ನೋ ದೇ ಸ್ಟಡಿಂಗ್ ಇನ್ ಗ್ರೀಗ ಸಂವೇರ್ ಓಕೆ ವಾಟ್ ಎವರ್ ಇಟ್ ಈಸ್ ದೇರ್ ವಿ ಹಾವ್ ಗ್ರೇಟ್ ರೆಸ್ಪೆಕ್ಟ್ ಫಾರ್ ಫ್ಯಾಮಿಲಿ ಈಗ ಯತ್ನಾಳ್ ಅವ್ರ ಮಕ್ಕಳ ಬಗ್ಗೆ ಮಾತಾಡಿದ್ರೆ ನೀವು ಪರ್ಸನಲ್ ಅಟ್ಯಾಕ್ ಅಂತ ಅಂತ ಕೆಲವರು ಅಂತಾರೆ ಈಗ ಅವನು ಮುಸ್ಲಿಮ್ಸ್ ಅವ್ರ ಹೆಣ್ಮಕ್ಳನ್ನ ಲವ್ ಮಾಡ್ಕೊಂಡು ಎತ್ತಾಕೊಂಡು ಹೋಗಿ ಐದು ಲಕ್ಷ ಕೊಡ್ತೀವಿ ಅಂತಂದ್ರೆ ನಾನು ಅನೌನ್ಸ್ ಮಾಡ್ತೀನಿ ಯತ್ನಾಳ್ ಮಕ್ಕಳ ಇಬ್ರು ಅವ್ರ ಗಂಡ್ ಮಕ್ಕಳನ್ನ ಯಾರಾದ್ರೂ ಹೆಣ್ಮಕ್ಳು ಅವ್ರ ಲವ್ ಮಾಡಿ ಮದುವೆ ಮಾಡ್ಕೊಳ್ಳಿ ನಾನು ಐದೈದು ಕೋಟಿ ಕೊಡ್ತೀನಿ ನನ್ನ ಐದು ಕೋಟಿ ಇಬ್ಬರು ಕೊಟ್ಟಿದ್ದೆ ಇವತ್ತು ಐದು ಇನ್ಕ್ರೀಸ್ ಮಾಡೋಣ ಸಿ ಯಾವುದು ಪರ್ಸನಲ್ ಅಟ್ಯಾಕ್ ಅಲ್ಲ ಇನ್ಕ್ಲೂಡಿಂಗ್ ಕೀರ್ತಿ ಅವರ ವಿಚಾರದಲ್ಲೂ ಅಷ್ಟೇನೆ ನಾವು ಯಾವ್ದು ಪರ್ಸನಲ್ ಅಟ್ಯಾಕ್ ಅಲ್ಲ ಬಟ್ ಧರ್ಮಸ್ಥಳದ ವಿಚಾರದಲ್ಲಿ ಇಳುಸಲ್ಲದ ಆರೋಪಗಳನ್ನ ಮಾಡಿ ಸೌಜನ್ಯಗಳನ್ನ ಅತ್ಯಾಚಾರನೆ ಮಾಡಿಲ್ಲ ಅಂತಂದ ನೀನ್ ಏನ್ ಡಾಕ್ಟರ್ ಏನೋ ಲೈ ನೀನ್ ಡಾಕ್ಟ್ರಾ ನಿನ್ನ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ರೆ ಲೈ ಕಿರಿಕೀರ್ತಿ ನಿಮ್ ತಾಯಿನ ಕರ್ಕೊಂಡ್ ಬಂದು ಮುಂದೆ ಕುಣಿಸ್ತೀಯ ಸೌಜನ್ಯ ಬಗ್ಗೆ ಮಾತಾಡ್ತೀಯಲ್ಲ ಸತ್ತಿರೋಳು ಬಂದು ಮುಂದೆ ಕುತ್ಕೊಂತಾಳಾ ಕುತ್ಕೊಂತಾಳೆ ಏನ ಲೈ ಜಗ್ಗ ಅಂತೆ ನಿನ್ ಮನೆ ಬಾತ್ರೂಮ್ ತೊಳೆಯೋ ನಾ ಪಕ್ಕದಲ್ಲಿ ಟಾಟಾ ನಗರದಲ್ಲಿ ಇದನ್ ಬಾಳೆಲ್ಲ ನೋಡಿದೀನಿ ನಾನು ನನಗೆ ಹೇಳಕ್ ಬರಬೇಡ ಓಕೆ ನಿನ್ ನಿಮ್ ತಂದೆಯ ಸಮಸ್ಯೆ ನಿಮ್ ಫ್ಯಾಮಿಲಿ ಸಮಸ್ಯೆ ಇತ್ತು ನಿಮ್ ತಂಗಿ ಅಂದ್ರೆ ಇವತ್ತು ಇದಾರೆ ಕರ್ಕೊಂಬಂದು ದೊಡ್ಡ ವಿಚಾರ ಅಲ್ಲ ಪವರ್ ಟಿವಿ ಅಂತಾರೆ ಕರ್ಕೊಂಬಂದು ಲೈವಲ್ಲಿ ಕುಣಿಸಿ ಸುಮ್ನೆ ನಿಮ್ಮ ಮೇಲೆ ಎತ್ಕಟ್ಟ ದೊಡ್ಡ ವಿಚಾರ ಅಲ್ಲ ನನ್ಗೆ ಆ ರೀತಿ ಏನೋ ಕೆಲಸ ಮಾಡಕ್ಕೆ ನನಗೇನು ಇಷ್ಟ ಇಲ್ಲ ಅರ್ಥ ಆಯ್ತಾ ಈಗಲೂ ನಿನ್ ತಂಗಿ ಫೋ ಏನೋ ಮೆಗ್ನಾ ಫೋನ್ ಮಾಡಿತ್ತು ಮೆಸೇಜ್ ಮಾಡಿತ್ತು ಅಣ್ಣ ಬರ್ಬೇಕು ಅನ್ನ ಬರ್ತೀವಿ ಅಂತ ಅಲ್ಲ ಕಣ ನಿನ್ ನಿನ್ನ ಫ್ಯಾಮಿಲಿನ ಬೀದಿ ತಗೊಂಬಂದ್ ಕುಣಿಸಿ ನನಗೇನು ಸಿಗುತ್ತೆ ನಾನು ಹೇಳ್ತಾರ್ದೇನು ಅಂತಂದ್ರೆ ನಿಮ್ಮ ನಿಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡಿದಕ್ಕೆ ನಿಮ್ ತಾಯಿ ಕರ್ಕೊಂಬಂದ್ ಕುಣಿಸಲ್ಲ ಕಿ ಕಿರಿ ಕೀರ್ತಿ ಅಲಿಯಾಸ್ ಕೀರ್ತಿ ಶಂಕರ್ ಘಟ್ಟ ಈಗ ಸೌಜನ್ಯನ ಬಗ್ಗೆ ರೇಪೆ ಆಗಿಲ್ಲ ಅಂತ ಅಲ್ಲ ನೀನ್ ನೋಡಿದ್ದೇನಾ ನೀನ್ ನೀನ್ ನೋಡಿದ್ದ ನೀನ್ ಯಾರು ಒಂದ್ ಮಗಳ ಶೀಲದ ಬಗ್ಗೆ ಆಕೆಯ ಆಕೆಯ ಜೊತೆ ಏನಾಯ್ತು ಯಾ ಏನ್ ಕೊಲೆ ಆಯ್ತು ಅಂತ ಹೇಳಕ್ಕೆ ನೀ ನಿರ್ಧಾರ ಕೊಡಕ್ಕೆ ನೀನ್ ಯಾವ ನೀನ್ ಯಾವನು ನಿಮ್ಮ ತಂದೆ ಬಗ್ಗೆ ನಿಮ್ಮ ಚಿಕ್ಕಮ್ಮನ ಬಗ್ಗೆ ನಿನ್ನ ತಂಗಿಯಂದ್ರ ಬಗ್ಗೆ ಮಾತಾಡಿದ್ದಕ್ಕೆ ನೀನ್ ಇದ್ದಂಗೆ ಆಯ್ತಲ್ಲ ನೀನ್ ಯಾವನ ಧರ್ಮಸ್ಥಳದ ಬಗ್ಗೆ ನಿರ್ಣಯ ಕೊಡಕ್ಕೆ ನೀನು ಯಾವನ ಲೈ ಎಷ್ಟೋ ಇಸ್ಕೊಂಡಿದ್ಯಾ ಅವನ ಹತ್ರ ಎಷ್ಟೋ ಇಸ್ಕೊಂಡಿದ್ದೀಯ ಅವ್ನ ದಣಿ ಹತ್ರ ನಿನ್ನ ಬಗ್ಗೆ ಮಾತಾಡ್ದೆ ತಾಯಿ ಕರ್ಕೊಂಬಂದು ಕುಣಿಸ್ಯ ಸೌಜನ್ಯ ಬಗ್ಗೆ ಅತ್ಯಾಚಾರನೇ ಇಲ್ಲ ಅಂತ ಮಾತಾಡ್ದಲ್ಲ ಏನ ಏಯ್ ನಿನ್ಗೆ ಗೊತ್ತೇನೋ ಏನಾಗಿತ್ತು ಅಂತ ಏನಾಗಿತ್ತು ಅಂತ ಗೊತ್ತ ನಿನಗೆ ನಿನ್ನ ಮನೆ ಬಗ್ಗೆ ಮಾತಾಡಿದ್ರೆ ಪರ್ಸನಲ್ಲು ಸೌಜನ್ಯ ಧರ್ಮಸ್ಥಳದಲ್ಲಿ ಹತ್ಯಾಕಾಂಡ ಆಗಿರೋ ಹೆಣ್ಮಕ್ಳ ಬಗ್ಗೆ ಅದು ಪರ್ಸನಲ್ ಅಲ್ಲ ಅದು ಬೀದಿ ಬೀದಿ ವಿಚಾರ ಯಾಕೆ ಅವನ ಶಿಷ್ಯನ ನೀನು ಅಜಿತ್ ಅನ್ಮಕ್ಕನ ಅವ್ರ ಶಿಷ್ಯನ ನೀನು ಅವನು ಅವನ್ ಮಾತ್ರ ಯಾವ ಜಾತಿ ಧರ್ಮ ಅಂತ ಬೀದಿಲ್ ಕುತ್ಕೊಂಡು ಕೇಳಬಹುದು ಮೈಕಿ ಹಿಡ್ಕೊಂಡು ಅದೇ ಅವನ ಬಗ್ಗೆ ಕೇಳಿದಾಗ ಅದೆಲ್ಲ ಬೇಕು ನಾನು ಯಾವ ಜಾತಿ ಜೈನು ಅಂತ ನಮಗೆ ಗೊತ್ತಿದೆ ನೀನು ಶೆಟ್ರಾ ಗಾಣಿಗ ಅಂತ ಅದನ್ನು ಗೊತ್ತಿದೆ ನಮಗೆ ಬಟ್ ನಮ್ಮ ವಿಚಾರ ಏನು ಅಂತಂದ್ರೆ ವಿ ಡೋಂಟ್ ವಾಂಟ್ ಟು ಡೂ ಎನಿ ಪರ್ಸನಲ್ ಅಟ್ಯಾಕ್ ನಾನು ಮಾಡಿ ಏನ್ ಪ್ರಯೋಜನ ಕಿರಿ ಮೇಲೆ ನಾನ್ ನಾನು ಯಾಕೆ ಪರ್ಸನಲ್ ಅಟ್ಯಾಕ್ ಮಾಡ್ಲಿ ನನ್ನ ಪ್ರಶ್ನೆ ಇಷ್ಟೇನೆ ನಿನ್ನ ತಂದೆ ಬಗ್ಗೆ ನಿನ್ನ ತಂದೆಯ ಚಿಕ್ಕಮ್ಮ ಮತ್ತೆ ತಂಗಿಯಂದ್ರ ಬಗ್ಗೆ ಮಾತಾಡಿದಕ್ಕೆ ನಿನ್ನ ತಾಯಿ ಕರ್ಕೊಂಡ್ ಬಂದು ಕುಣಿಸ್ದಲ್ಲ ಸೌಜನ್ಯ ಬ ಸೌಜನ್ಯದ ಅತ್ಯಾಚಾರನೇ ಆಗಿಲ್ಲ ಅದು ಸೆಟ್ಲ್ಮೆಂಟ್ ಆಗಿದೆ ಅಂತ ಅವನ್ ಬೋಗಲ್ಟಾನೊಬ್ಬ ಅವನು ಯಾರು ಅವನು ಆ ಬೆಳಗ್ಗೆ ಆದ್ರೆ ಬ್ರಾಹ್ಮಣರ ತರ ವೇಷ ಹಾಕೊಂಡು ಧರ್ಮಸ್ಥಳದಲ್ಲಿ ಎಲ್ಲರಿಗೂ ಪ್ರವಚನ ಕೊಡ್ತಾನೆ ಮಧ್ಯಾಹ್ನ ಆದ್ರೆ ಏ ಅಕೌಂಟ್ಗೆ ದುಡ್ಡು ಹಾಕಿ ಅಂತಾನೆ ಮಧುಗಿರಿ ಅದೇನೋ ಶೋಧಿ ಅಂತೆ ಮಧುಗಿರಿ ಶೋಧಿ ಅವನ ಹೆಸರು ಶೋಧಿ ಶೋಧಿ ಆಮೇಲೆ ಒಂದ್ಸತಿ ನೋಡಿದ್ರೆ ಎಂಟ್ರು ಮಕ್ಕಳನ್ನ ಬಿಟ್ಟಿದ್ದೀನಿ ಸನ್ಯಾಸಿ ಅಂತಾನೆ ಆಮೇಲೆ ಬೆಳಗ್ಗೆ ಹೊತ್ತು ನೋಡಿದ್ರೆ ಬಿಳೆ ಬಟ್ಟೆ ಹಾಕೊಂಡು ಜೈನ್ ತರ ಇರ್ತಾನೆ ಮಧ್ಯಾಹ್ನ ನೋಡಿದ್ರೆ ಗೂಗಲ್ ಪೇ ಹಾಕ್ಬಿಟ್ಟು ಕಾಸು ಕೊಡಿ ಅಂತಾನೆ ಸಾಯಂಕಾಲ ನೋಡಿದ್ರೆ ಫುಲ್ ಕೊಡ್ಕೊಂಡು ಅಂತ ತಿನ್ಕೊಂಡು ಏನ್ರೋ ನಿಮ್ ಬಾಳೋ ಬಿಡ್ರೋ ಆ ಧರ್ಮಸ್ಥಳ ವಿಚಾರ ಬಿಡ್ರೋ ಅವ್ರ ಅವ್ರ ಜೈಲ್ಗೆ ಹೋಗೋದನ್ನ ನೀವು ತಪ್ಸಕ್ ಆಗಲ್ಲ ಮ್ಯಾನ್ ಸ್ಟ್ಯಾಂಡಿಂಗ್ ಇಸ್ ವೆರಿ ವೆರಿ ಸ್ಟ್ರಾಂಗ್ ಇಡೀ ಕರ್ಕೊಂಡ್ಬಂದ್ ನಿಲ್ಸಿ ಶೇಕ್ ಮಾಡಕ್ ಆಗಲ್ಲ ಜೈಲಲ್ಲಿ ಕೂತ್ಕೊಂಡು ಆ ಸರ್ಕಾರನ ಅಲ್ಲಾಡಿಸಿದ ಹೊರಗಡೆ ಬಿಟ್ಟಾಕು ಅವ್ ಅಂತ ಯಾಕಂದ್ರೆ ಅಲ್ಲಿ ಕೂತ್ಕೊಂಡು ಅಳ್ಳಾಡಿಸ್ತೀನಿ ನಾನು ಯಾರು ಪರ್ಸನಲ್ ಅಟ್ಯಾಕ್ ಮಾಡಲ್ಲ ನೀವು ಮಾಡಿದ ಪರ್ಸನಲ್ ಅಟ್ಯಾಕು ಸಾವಿರಕ್ಕೂ ಹೆಚ್ಚು ಹೆಣ್ಮಕ್ಳು ಸತ್ತೋಗಿದ್ದಾರೆ ಅಂತ ಭೀಮಾ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ ಪಳವಳಿಕೆ ಸಿಕ್ಕಿದೆ ಎಸ್ ಐ ಟಿ ಅವರು ಒಂದು ಪ್ರೈಮ್ ಆಫ್ ಏಷ್ಯಾ ಎವಿಡೆನ್ಸ್ ಅನ್ನು ಎಸ್ಟಾಬ್ಲಿ ಟೆಕ್ನಾಲಜಿ ಬಳಸಿ ಸ್ಕ್ಯಾನಿಂಗ್ ಮಾಡ್ತಾ ಇದ್ದಾರೆ ರೋಗ ಲೈ ನಿಮ್ದು ರೋಗ ನೀವೇನ್ಕೋ ಬರ್ತೀರಾ ಎಸ್ ಐ ಡಿ ತನಿಖೆ ಮಾಡ್ತಾ ಇದೆ ನೀವ್ ಯಾರನ್ನ ಅಡ್ಡ ಬಂದಾಗೆ ನಾವು ಮಾತಾಡೋದು ಇಲ್ಲ ಅಂದ್ರೆ ಮಾತಾಡಲ್ಲ ನಾನು ಯಾಕೆ ಮಾತಾಡ್ಲಿ ಕಿರಿಕಿಡ್ತೀನಿ ನಿನ್ ಬಗ್ಗೆ ನಾನು ಯಾಕೆ ಮಾತಾಡ್ಲಿ ಅವನು ಗಿಳಿಯಾರ ಬಗ್ಗೆ ನಾನು ಯಾಕೆ ಮಾತಾಡ್ಲಿ ಗಿಳಿಯಾರು ನುಗ್ಗು ಹೊಡಿತೀನಿ ಅಂತಂದ ಹೌದಾ ನೀವ್ ಒಬ್ಬರೇನ ಹೊಡೆಯಕ್ ಬರೋದು ನೀವ್ ಲೇ ನೀವು ಒಗ್ಗು ನುಗ್ಗು ಹೊಡಿತೀನಿ ಅಂತ ನಾವು ಗುಂಡಾರ್ಸಿರೋರು ನೀವು ಬರೀ ಹೊಡೆಯಕ್ ಬರ್ತದೆ ನಮ್ಮನ್ನ ಅಟ್ಯಾಕ್ ಮಾಡಿದಾಗ ಗುಂಡಾರ್ಸಿದ್ದೀವಿ ಏ ನಮಗೇನು ಬರಲ್ವಾ ಏ ನೀ ಒಬ್ಬರೇನ ಗಂಡಸು ಕರ್ನಾಟಕದಲ್ಲಿ ನಾವು ಎಸ್ ಐ ಟಿ ತೊಂದರೆ ಕೊಡಬಾರ್ದು ಅಲ್ಲಿ ಸಭೆ ಅಂತೆ ಇಪ್ಪತ್ನಾಲ್ಕನೇ ತಾರೀಕು ಯಾರೋ ಕರೆದಿರ ಸಭೆ ಅಲ್ಲಿ ಏನೋ ಗಲಾಟೆ ಆಯಿತು ಇಪ್ಪತ್ನಾಲ್ನೇ ತಾರೀಕು ಹಿಂದೂಗಳೆಲ್ಲ ಒಂದಾಗಿ ಅಂತ ಅಲ್ಲಿ ಯಾರನ್ನ ತುಳು ಸತ್ತೋದ್ರು ಮಂಗ್ಳೂರು ಎಸ್ ಪಿ ನಿನ್ ಯೂನಿಫಾರ್ಮ್ ಬಿಚ್ಚಿಸ್ತೀನಿ ಏ ಇನ್ವೆಸ್ಟಿಗೇಷನ್ ನಡಿಯೋವರ್ಗೂ ಯಾರು ಗುಡ್ಡೆ ಆಗಬಾರ್ದು ಧರ್ಮಸ್ಥಳದಲ್ಲಿ ಲೆದರ್ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಲೆದರ್ ರಿಪೋರ್ಟ್ ಬಿ ಸಬ್ಮಿಟೆಡ್ ಚಾರ್ಜ್ ಶೀಟ್ ಬಿ ಸಬ್ಮಿಟೆಡ್ ಟು ದ ಗೌರ್ಮೆಂಟ್ ಅಲ್ಲಿವರೆಗೂ ಧರ್ಮಸ್ಥಳದಲ್ಲಿ ಹಿಂದೂಗಳೆಲ್ಲ ಒಂದಾಗಿ ಮುಸ್ಲಿಮ್ ಎಲ್ಲ ಒಂದಾಗಿ ಕ್ರಿಶ್ಚಿಯನ್ಸ್ ಎಲ್ಲ ಒಂದಾಗಿ ಏನು ಆರ್ ಡಿವಿಯೇಟೆಡ್ ಆರ್ ಡೈಲ್ಯೂಟೆಡ್ ನಾನು ಮಂಗಳೂರು ಎಸ್ ಪಿ ನಿನಗಂತೂ ನಾನು ಬಿಡಲ್ಲ ಹೇಳ್ತಾ ಇದ್ದೀನಿ ಈ ತರಲಾಟ ನನ್ನ ಮಕ್ಕಳೆಲ್ಲ ಕರ್ಸು ಆ ಇನ್ವೆಸ್ಟಿಗೇಷನ್ ಜೊತೆಲಿ ಇವ್ರದ್ದೊಂದು ಗುಂಪುಗಾರಿಕೆ ಯಾವನಾದ್ರೂ ಹೇಳ್ತಾ ಇದ್ದೀನಲ್ಲ ಲಾ ಅಂಡ್ ಆರ್ಡರ್ ನ ಕೈ ತಗೊಂಡ್ರೆ ಖಂಡಿತವಾಗಿ ವಿ ವಿಲ್ ಶೋ ವಾಟ್ ಇಸ್ ಅ ಪವರ್ ಆಫ್ ಲಾ ನಮ್ಗೇನು ಅನ್ಸಲ್ಲ ನಾವೇನು ಪರ್ಸನಲ್ ಅಟ್ಯಾಕ್ ಮಾಡಿಲ್ಲ ಅವ್ರ ಅಪ್ಪ ಮಾಡ್ರ ಹೇಳಿದೆ ಅದು ನಾನೇನು ಹುಡ್ಕೊಳಕ್ ಬಂದಿಲ್ಲ ಆ ಹೆಣ್ಮಕ್ಳು ಹುಡ್ಕೊಂಬಂದು ಹಣ ಮಾತಾಡಿ ನಮ್ ಬಗ್ಗೆ ಅಂತಂದ್ರು ದೇ ದೇ ಅಂತಂದ್ರೆ ಟು ಸ್ಪೀಕ್ ಆನ್ ಬಿಹಾಫ್ ಆಫ್ ಐ ಸ್ಪೋಕ್ ಕಿರಿ ಕಿರ್ತಿ ನಿನಗೆ ನೋವು ಆಗಿದ್ರೆ ನನಗೆ ಹೆಣ್ಣಿನ ನೋವು ಗೊತ್ತಿದೆ ಗೊತ್ತಿಲ್ಲ ಗೊತ್ತಾಗ್ಲಿ ಅಂತ ಹೇಳಿದ್ದು ಸೌಜನ್ಯ ಅತ್ಯಾಚಾರ ಆಗಿಲ್ಲ ಅಂತ ಯಾವ್ದೋ ಟಿವಿಲ್ ಕುತ್ಕೊಂಡು ಬೋಗಿಳ್ತಿ ಅಲ್ವಾ ಹೆಂಗ ಬೋಗಿಳ್ತಿ ಗೊತ್ತೇನ ಅದು ಡೂ ಯು ನೋ ವಾಟ್ ಆಪನ್ ಇಡಿಯಟ್ ಔಡರ್ ಯು ಸ್ಪೀಕ್ ಸಮಥಿಂಗ್ ಆನ್ ವಿಚ್ ಯು ಡೋಂಟ್ ನೋ ಗೊತ್ತಿಲ್ದ ವಿಚಾರ ಏನಕೋ ಮಾತಾಡ್ತೀಯಾ ಏನು ಮೂಳೆಗಳು ಅದು ಇದು ಆಗ್ತಾರೆ ಅಂತನಾನ್ಕೊಂಡ್ ಸಾಯಿ ನನಗೇನು ಅಂತ ಗತಿ ಬಂದಿಲ್ಲ ಯಾರತ್ರ ದುಡಿಸ್ಕೊಂಡು ಜೀವನ ಮಾಡಕ್ಕೆ ಸೀರಿಯಸ್ಲಿ ಇವ್ರಿಗೆಲ್ಲ ಏನಾಗಿದೆ ನಂಗೆ ಅರ್ಥ ಆಗ್ತಾ ಇಲ್ಲ ಐ ಸೀರಿಯಸ್ ನಾನ್ ಯಾರ್ಮೇಲೆ ಪರ್ಸನಲ್ ಅಟ್ಯಾಕ್ ಮಾಡ್ಬೇಕಲ್ಲ ಇವಾಗ ಇವನು ಅರೋ ಬಸವನಗೌಡ ಪಾತೀಲ್ ಪಾಟೀಲ್ ಯತ್ನಾಳ್ ನಾನಂತೂ ಏನೂ ಮಾಡ್ತಾ ಇರ್ಲಿಲ್ಲ ಕಾರಣ ಯಾಕೆ ಅಂತಂದ್ರೆ ಅವನಾಗ ಅವ್ನ ಐದು ಲಕ್ಷ ಕೊಡ್ತೀನಿ ಮುಸ್ಲಿಮ್ಸು ಅಂತಂದ್ರೆ ಯಾರಾದ್ರೂ ಅವ್ನ ಅವ್ನ ಹೇಳೋ ಮಾತಿಗೆ ಐದು ಲಕ್ಷಕ್ಕೆ ಆಸೆ ಬಿದ್ದು ಯಾರಾದ್ರೂ ಮುಸಲ್ಮಾನ ಹೆಣ್ಮಕ್ಳನ್ನ ಕರ್ಕೊಂಡೋದ್ರೆ ಆ ಮುಸಲ್ಮಾನರು ಚಾಪೀಸನ್ನ ಮಾಡಿ ಅವ್ರನ್ನ ಕೊಲೆ ಮಾಡಿದ್ರೆ ಇವನ್ ಬತ್ತನ ನಾನು ಜಾತಿ ಧರ್ಮದಲ್ಲಿ ನಂಬಿಕೆ ಇಟ್ಟಿಲ್ಲ ಬಟ್ ಸಮುದಾಯಗಳು ಅವ್ರು ಇಷ್ಟಪಟ್ಟು ನಮ್ಮ ಹೆಣ್ಮಕ್ಳನ್ನ ಬೇರೆ ಸಮುದಾಯಕ್ಕೆ ಕೊಡಲ್ಲ ಅಂತಂದ್ರೆ ಅವರ ಆ ಸಮುದಾಯಕ್ಕೆ ಬಿಟ್ಟಿದ್ದು ಅವರ ತಂದೆ ತಾಯಿಗೆ ಬಿಟ್ಟಿದ್ದು ಅದನ್ನ ನಾವು ಕೇಳಕ್ಕೆ ನಮ್ಗೆ ಯಾರಿಗೂ ಅಧಿಕಾರ ಇಲ್ಲ ನಿಮಗೆ ಲವ್ ಆಯ್ತಾ ಮಾಡ್ಕೊಂಡೋಗಿ ಲವ್ ಮಾಡಿ ಎತ್ತಾಕ್ಕೊಂಡು ಹೋಗಿ ಯಾವ ಬೇವರ್ಸಿ ಹೇಳೋ ಮಾತಿದು ಕರ್ನಾಟಕದಲ್ಲಿ ಶಾಂತಿ ಇರ್ಬೇಕಾ ಅಥವಾ ಏನೋ ಹುಡುಗರು ಎಣಗಳ್ ಬಿಲ್ಸಿ ಅದ್ರ ಮೇಲೆ ಈ ಬೇವರ್ಸಿ ನನ್ನ ಮಕ್ಕಳು ರಾಜಕೀಯ ಮಾಡ್ಬೇಕಾ ಅಲ್ಲ ಲೇ ಅಲ್ಲಿ ಧರ್ಮಸ್ಥಳದಲ್ಲಿ ಅಷ್ಟು ಜನ ಹೆಣ್ಮಕ್ಳು ಸತ್ತೋಗಿರಿ ಯಾರು ಕ್ರಿಶ್ಚಿಯನ್ಸ್ ಅಲ್ಲ ಮುಸ್ಲಿಮ್ಸ್ ಅಲ್ಲ ನೈತಿಕತೆ ಇಲ್ವೇ ನಿಮಗೆ ನಿಮ್ಗೆ ಬಿಜೆಪಿ ಅವ್ರಿಗೆ ಸೆಷನ್ ನಡೀತಾ ಇದೆ ನಿನ್ನೆಯಿಂದ ಧರ್ಮಸ್ಥಳದ ಸೆಷನ್ ಹಿಡಿತಾ ಇದೆ ರೇಸ್ ಮಾಡಿಲ್ಲ ಡಿಬೇಟ್ ಎಷ್ಟು ಕೋಟಿ ಬೇವರ್ಸಿಗಳ ಆಪೋಸಿಷನ್ ಆಗಿ ಧರ್ಮಸ್ಥಳದ ವಿಚಾರನ ಡಿಬೇಟ್ ಮಾಡ್ತಾ ಇಲ್ಲ ಯಾಕೆ ಯಾಕೆ ಅದಕ್ಕೆ ನಾ ನಿಮ್ಗೆ ಓಟ ಕಲ್ಸಿರೋದು ನೀವು ನೀವು ಡೀಲ್ಗಳು ಬೇವರ್ಸಿಗಳು ತಗೊಂಬಂದು ನೀವೊಬ್ಬರ ಆಪೋಸಿಷನ್ ನೀವೊಬ್ಬ ಆಪೋಸಿಷನ್ ಲೀಡರ್ ಒಬ್ಬ ನಾಮನ್ ಬಾಯಲ್ಲಿ ಬರುತ್ತೆ ಕೆಟ್ಟ ಕೆಟ್ಟ ಮಾತುಗಳು ನಿಮಗೆ ನೆನ್ನೆ ನಿನ್ನೆಯಿಂದ ಏನೋ ಸೆಷನ್ ನಡೀತಾ ಇದೆಯಲ್ಲ ಸೆಷನ್ ಅಲ್ಲಿ ಆಪೋಸಿಷನ್ ಅವರು ಧರ್ಮಸ್ಥಳದ ವಿಚಾರಣೆ ಯಾಕೆ ಇಟ್ಟಿಲ್ಲ ಯಾಕ್ರ ಇಟ್ಟಿಲ್ಲ ಯಾಕ್ರ ಡಿಬೇಟ್ ಮಾಡ್ತಾ ಇಲ್ಲ ಎಷ್ಟು ಡೀಲ್ ಮಾಡ್ಕೊಂಡ್ರೆ ಎಷ್ಟು ಕೋಟಿ ಡೀಲ್ ಮಾಡ್ಕೊಂಡ್ರೆ ಐದ್ ಸಾವಿರ ಕೋಟಿನ ಹತ್ ಸಾವಿರ ಕೋಟಿನ ಅಥವಾ ನೆಕ್ಸ್ಟ್ ಎಲೆಕ್ಷನ್ ಗೆ ಫುಲ್ ಫಂಡಿಂಗಾ ಒಂದು ಲಕ್ಷ ಕೋಟಿ ಕ್ಯಾಶ್ ನಿಮ್ ಮಕಕ್ಕೆ ನಿಮ್ಮ ನಾಲ್ಕು ಸೂಡ ನೀವೆಲ್ಲ ಒಬ್ಬ ಎಂ ಎಲ್ ಲೀಡರ್ ಗಳು ಜನಗಳ ಪಲ್ಸ್ ನ ಜನಗಳ ನೋವನ್ನ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರೋ ಹತ್ಯಾಕಾಂಡವನ್ನ ಪ್ರಶ್ನೆ ಮಾಡಕ್ಕೆ ಯೋಗ್ಯತೆ ಇಲ್ಲದಂತವ್ರು ನೀವೆಲ್ಲ ಆಪೋಸಿಷನ್ ಇರೋಲ್ಲ ಹಿಂದುತ್ವ ಹೆಸರಲ್ಲಿ ಓಟ್ಗಳು ಕಿತ್ಕೊಂಡು ನಿಮ್ ನಿಮ್ ಆಸ್ತಿ ಜಾಸ್ತಿ ಮಾಡ್ಕೊಂಡು ನಿಮ್ ನಿಮ್ ಮಕ್ಕಳನ್ನ ಎಂ ಎಲ್ ಎಂ ಪಿ ಮಾಡ್ಕೊಂಡು ಜೀವನ ಮಾಡೋ ಅಂತ ಊಸರು ಹಳ್ಳಿ ರಾಜಕಾರಣಿಗಳು ಅಂತ ಹೇಳಿದ್ರೆ ತಪ್ಪಾಗಲಾರ್ದು ಯಾವನಾದರೂ ಮಾತಾಡಿ ನಿಮ್ಗೈತೆ ನಮ್ಗೇನ್ ಕೇರ್ ಮಾಡಕ್ ಹೋಗಲ್ಲ ಓಕೆ ಜನರು ನೋಡ್ತಾ ಇದ್ದಾರೆ ಎಲ್ಲ ನಾನ್ ತಪ್ಪು ಮಾಡಿದ್ರೆ ನಮ್ಮನ್ ಕೇಳ್ತಾರೆ ನಾನ್ ತಪ್ಪು ಮಾಡಿಲ್ಲ ನಾನ್ ತಪ್ಪನ್ ಕೇಳ್ತಾ ಇದ್ದೀನ ನನ್ ಜೊತೆ ಜನ ಒಬ್ಬನಾದ ಒಬ್ಬನಾದ್ಮೇಲೆ ಒಬ್ಬನ್ ಬರ್ತೀರ ಅವನು ಪ್ರಹ್ಲಾದ್ ಜೋಶಿ ಅವ್ನೇ ಅವ್ನೊಂದು ಪುಂಗಿ ಶು ಏಯ್ ಜೋಶಿ ಕರ್ನಾಟಕದಲ್ಲಿ ಹಿಂದೂ ಹೆಣ್ಮಕ್ಕಳ ಮೇಲೆ ಅತ್ಯಾಚಾರ ಆಗಿದೆ ಹಿಂದೂ ಹೆಣ್ಮಕ್ಕಳನ್ನು ಕೊಲೆ ಆಗಿದೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ನೀನು ಪ್ರಹ್ಲಾದ್ ಜೋಶಿ ಎಂ ಪಿ ಏನೋ ಎಲ್ಲಾ ಗುಜರಾತಿಗಳಿಗೆ ಬಕೆಟ್ ಹಿಡ್ಕಂಡೆ ಜೀವನ ಮಾಡಿ ಪಾರ್ಲಿಮೆಂಟ್ ಅಲ್ಲಿ ವೈ ದ ಇಶ್ಯೂ ಇಸ್ ನಾಟ್ ರೇಸ್ಡ್ ಯಾಕೆ ಕರ್ನಾಟಕದ ಎಂ ಎಲ್ ಎ ಬಿಜೆಪಿ ಅಪೋಸಿಷನ್ ತಿಳಿದ್ರು ಧರ್ಮಸ್ಥಳದ ವಿಚಾರವನ್ನ ವಿಧಾನಸಭೆಯಲ್ಲಿ ನಿನ್ನೆಯಿಂದ ಸೆಷನ್ ನಡೀತಾ ಇದೆ ಯಾಕರೋ ಪ್ರಶ್ನೆ ಮಾಡಿಲ್ಲ ಅಲೈ ಪ್ರಶ್ನೆ ಮಾಡಿಲ್ಲ ಎಷ್ಟು ಎಷ್ಟು ಕೋಟಿ ಬ್ರೀಫ್ ಕೇಸ್ಗಳು ಏ ಬಾಂಬೆ ಬಾಯ್ಸ್ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ಎಲ್ಲ ಊರಿಂದ ಆಚಿಕೆ ನಾಚಿಕೆ ಮಾನ ಮರದಿಲ್ಲ ಊರಿಂದ ಆಚಿಕೆ ಯಾವ ಸೀಮೆ ಆಪೋಸಿಷನ್ ನೀವು ಎಷ್ಟು ಕೋಟಿ ಇಸ್ಕೊಂಡಿದ್ದೀರಾ ಸೆಷನ್ ಅಲ್ಲಿ ಯಾಕೆ ಧರ್ಮಸ್ಥಳದ ವಿಚಾರ ಚರ್ಚೆ ಆಗ್ತಾ ಇಲ್ಲ ಇಸ್ ನೋ ಡಿಬೇಟ್ ಆನ್ ಧರ್ಮಸ್ಥಳ ಪೀಪಲ್ ಆರ್ ಆಸ್ಕಿಂಗ್ ಮೀ ಐ ಆಮ್ ಆಸ್ಕಿಂಗ್ ಯು ಏ ಅಶೋಕ ಕೋಟಿ ಇಸ್ಕೊಂಡಿದ್ದೀರಾ ಡಿಬೇಟ್ ಮಾಡ್ತಿರಕ್ಕೆ ಎಲ್ಲ ಸೆಟಲ್ಮೆಂಟ್ ಕ್ಯಾಶ್ ಆ ಬ್ರೀಫ್ ಕೇಸ್ ಆ ನಿಮ್ ಎದೆಗಳ ಮೇಲೆ ಆ ದುಡ್ಡು ತಗೊಂಡ ಹಾಕೊಳ್ರಿ ಬರೀ ಇದೆ ಜೂನ್ ದಲ್ಲಿ ಆರ್ಟು ಕೂಡ ವೀಕ್ ಯಾವಾಗ ನಿಂತೋಗುತ್ತೆ ಹೇಳಕ್ ಆಗಲ್ಲ ನಂದು ಸೇರಿಸಿ ಹೇಳ್ತಾ ಇದೀನಿ ನಾನೇನ್ ತುಂಬಾ ಅಲ್ಲ ನಿಜವಾಗ್ಲೂ ಇವ್ರುಗಳಿಗೆ ಮಾನ ಮರ್ಯಾದೆ ಇದೆಯಾ ಸೆಷನ್ ನಡೀತಾ ಇದೆ ನಿನ್ನೆಯಿಂದ ಕರ್ನಾಟಕ ಅಸೆಂಬ್ಲಿ ಸೆಷನ್ ನಡೀತಾ ಇದೆ ಆ ಧರ್ಮಸ್ಥಳ ವಿಚಾರ ಡಿಬೇಟ್ ಆಗಿರೋದು ನೋಡಿದ್ಯಾ ಮಾಧ್ಯಮಗಳು ಕೇಳೋದು ನೋಡಿದ್ಯಾ ಮಾಧ್ಯಮಗಳನ್ನ ಹೊಟ್ಟೆ ತುಂಬಿಸಿರೋದು ಭಟ್ರು ಬಟ್ರೆ ಬಟ್ರೆ ಮಾಧ್ಯಮಗಳದ್ ಹೊಟ್ಟೆಗಳನ್ನೆಲ್ಲ ತುಂಬಿಸಿದ್ರ ಒಳ್ಳೆ ಬಟ್ರೆ ಯಾವ ಭಟ್ಟ ಅಂತ ನಿಮಗೆಲ್ಲ ಗೊತ್ತಿದೆ ಪೂರ್ತಿ ಹೇಳೋ ಅವಶ್ಯಕತೆ ಇಲ್ಲ ಹ ಇವನ್ ನೋಡಿದ್ರೆ ಪೌಡರ್ ಟಿವಿ ಅವನು ಪೌಡರ್ ಟಿವಿ ಅವನು ಒಳ್ಳೆ ಕಾಸು ಹಾಕೋ ಯಶಂಪುರ್ದು ಪೌಡರ್ ಟಿವಿ ಆಫೀಸು ಫೋರ್ತ್ ಫ್ಲೋರ್ನ ಕಂಪ್ಲೀಟ್ ರೆಡ್ ಲೈಟ್ ಏರಿಯಾ ಮಾಡಿ ಎಣ್ಣೆ ಒಡಿ ಎಣ್ಣೆ ನಮ್ದು ಎಣ್ಣೆ ಫೋಟೋ ಟಿವಿ ದೊಡ್ಡ ದಡಿಕೋ ಏನ್ ಕೇಳಿ ಹೇಳೋದನ್ನ ಹೇಳ್ಬೇಕಾಯ್ತು ನಾವು ಕಿರ್ತಿ ಪರ್ಸನಲ್ ಅಟ್ಯಾಕ್ ಅಂತಂದ ಆತ ಗೊತ್ತೇಲ್ದಿರೋ ವಿಚಾರದಲ್ಲಿ ಗೊತ್ತಿಲ್ದಿರೋ ವಿಚಾರದಲ್ಲಿ ಸೌಜನ್ಯ ವಿಚಾರದಲ್ಲಿ ಹತ್ಯಾಕಾಂಡ ವಿಚಾರದಲ್ಲಿ ಅವನದೇ ಆದಂತ ನಿರ್ಧಾರಗಳನ್ನ ತಿಳಿಸೋದು ತಪ್ಪು ಒಪಿನಿಯನ್ ಫಾರ್ಮ್ ಮಾಡ್ಲಿಕ್ಕೆ ಸಮಸ್ಯೆ ಇಲ್ಲ ಬಟ್ ಹಿಂಗೇ ಆಗಿದೆ ಅಂತ ನಿರ್ಣಯ ಮಾಡೋದಿದೆಯಲ್ಲ ಯಾಕೋ ಕಿರಿ ನಿನಗೆ ನಿನಗೆ ಸ್ವಲ್ಪ ನೋವಾಯ್ತಾ ನಿಮ್ಮ ಅಪ್ಪ ಮಾಡಿರೋ ಕೆಲಸಕ್ಕೆ ನೀನ್ ಮಾಡ್ರ ಕಲ್ಸಕ್ಕೂ ನೋವಾಗಿರ್ಬೇಕು ಇವಾಗ ನೀನ್ ಮಾತಾಡ್ತಾರದು ಯಾವ ಶ್ರೇಷ್ಠನ ನೀನು ಆ ಕುವೆಂಪು ಯೂನಿವರ್ಸಿಟಿ ಶಿವಮೊಗ್ಗದಲ್ಲಿ ಓದಿ ತಲೆ ತುಂಬಾ ಲದ್ದಿನ ಇದೆ ನಿನಗೆ ನೀನು ಒಪಿನಿಯನ್ ಫಾರ್ಮ್ ಮಾಡ್ಬೇಕೆ ಹೊರ್ತು ಕೀರ್ತಿ ನೀನ್ ಯಾವ್ದು ನಿರ್ಣಯ ಮಾಡಕ್ ಹೋಗ್ಬೇಡ ನಿರ್ಣಯ ಮಾಡಕ್ಕೆ ಎಸ್ ಐ ಟಿ ಇದಾರೆ ತನಿಖೆ ಮಾಡೋಕೆ ನಿರ್ಣಯ ಮಾಡಕ್ಕೆ ನ್ಯಾಯಾಲಯ ಬಾಕಿ ಇದೆ ಈ ದೇಶದಲ್ಲಿ ಸಂವಿಧಾನ ಇನ್ನೂ ಜೀವಂತವಾಗಿದೆ ಓಕೆ ಯಾರೇ ಅವ್ ಬಿ ಸಿ ಪಾಟೀಲು ಬಿ ಸಿ ಪಾಟೀಲ್ ಕತೆ ಕೇಳಿ ಅಲ್ಲ ಹೇಳಿದೀನಿ ಹೇಳ್ಬಿಡಿದ್ ಯಾಕೆ ನನಗೂ ನಿದ್ದೆ ಬರಲ್ಲ ಹೇಳಿಲ್ಲ ಅಂದರೆ ಬಿ ಸಿ ಪಾಟೀಲು ಆ ಭೀಮನ್ನ ತಲೆ ಕೆಟ್ಟೋನು ಇನ್ಸೇನ್ ಅಥವಾ ನಿಮ್ಯಾನ್ಸ್ ಪ್ರಾಡಕ್ಟ್ ಅಂತ ಹೇಳ್ತಾನೆ ಅವನಿಗೆ ಮಾನ ಮರಿದಿದೆ ಬಿ ಸಿ ಪಾಟೀಲ್ ಪಾಟೀಲ್ಗೆ ಮಗ ಮಗಳು ಅಳಿಯ ಸೂಸೈಡ್ ಮಾಡ್ಕೊಂಡ ನೋಡ್ರಿ ಇವ್ರ ಮನೇಲಿ ಗಬ್ಬಾಸನೆಯ ಹೊಡೆದು ಇಲಿ ಸತ್ತು ಗಬ್ಬಾಸನೆ ಹೊಡೆದ್ರು ಬೀದಿಲಿರೋ ವಿಚಾರಗಳಲ್ಲಿ ಇವ್ರ ಸ್ಟೇಟ್ಮೆಂಟ್ ಮಾಡೋದನ್ನ ನಿಲ್ಸಲ್ಲ ಬಿ ಸಿ ಪಾಟೀಲ್ ಅಳಿಯ ಸತ್ತೋದ ಎಲ್ಲಾರ ಮನೇಲೂ ಸಾವಾಗತ್ತೆ ಆಗತ್ತೆ ಎಲ್ಲಾರ ಮನೇಲೂ ನೋವು ಆಗತ್ತೆ ಅದು ನಮ್ಗೆ ಗೊತ್ತಿದೆ ಅಂದ್ರೆ ಇವನ್ ಇವನು ಈತನ ಮಗಳು ವಿಧವೆ ವಿಧುವೆ ಆಕೆ ಜೀವನ ಬಗ್ಗೆ ಎಷ್ಟೇ ಮಾಡಿದ್ರು ಬಿ ಸಿ ಪಾಟೀಲು ಧರ್ಮಸ್ಥಳದ ಕಂಪ್ಲೇನೆಂಟ್ ಬಗ್ಗೆ ಏನೋ ಇನ್ಸ್ ಏನೋ ಹುಚ್ಚ ಅಂತ ಹೇಳ್ತಾನೆ ಮಾನಸಿಕ ಅಸ್ವಸ್ಥ ಅಂತ ಹೇಳ್ತಾನೆ ಹೊಟ್ಟೆಗೆ ಏನೋ ತಿಂತೀಯ ಬಿಸಿ ಪಾಟೀಲ್ ಇನ್ನೊಬ್ಬ ಬರ್ತಾನೆ ಯತ್ನಾಳು ಇವನನ್ನ ಬಿಜೆಪಿ ಇಂದ ಹೊರಗಡೆ ಹಾಕರು ನಾಲ್ಗೆ ಮಾತ್ರ ಆ ಕಿತ್ತೋಗಿರ ಕೆರಾನೇ ಒಂದು ಓಕೆ ನಾವೆಲ್ಲ ಪ್ರಗತಿ ಪರ ಯಾರು ಹೇಳಿದ್ನ ಹ ಅಶೋಕ್ ಹೇಳಿದ್ದು ನಾವೆಲ್ಲ ಪ್ರಗತಿ ಪರ ಅಂತೆ ಇವರೆಲ್ಲ ಏನು ಹಳೆ ಕೆರ ಏನ್ ಹೇಳೋಣ ನಾವು ನಾವು ಪ್ರಗತಿ ಪರ ಹಳೆ ಕೆರ ಓಕೆ ಏನ್ ಹೇಳೋಣ ಗುರು ಸೀರಿಯಸ್ಲಿ ವಿ ಆರ್ ಡೌಟಿಂಗ್ ದ ಇಂಟಿಗ್ರಿಟಿ ಅಕಸ್ಮಾತ್ ನೋಡಿ ನಾವೆಲ್ಲ ಫೋರ್ಸ್ ಮಾಡಿ ಎಸ್ ಐ ಟಿ ರಚನೆ ಮಾಡಿಸಿದ್ವಿ ಎಸ್ ಐ ಟಿನ ನ ಕೆಲಸ ಮಾಡೋ ರೀತಿ ಮಾಡ್ತಾ ಇದ್ವಿ ಎಸ್ ಐ ಟಿಗೆ ಒಂದಷ್ಟು ರಿಸಲ್ಟ್ ಸಿಕ್ಕಿದೆ ಅದು ಸೆಂಟರ್ ಅಲ್ಲಿ ಆ ಯೂಟ್ಯೂಬರ್ಸ್ ಮೇಲೆ ಗಲಾಟೆ ಮಾಡಿ ಈಗ ಇಪ್ಪತ್ ನಾಲ್ನೇ ತಾರೀಕು ಕರೆದವ್ರಂತೆ ಎಸ್ ಪಿ ಅರುಣ್ ಅವ್ರ ಯಾರೇ ಕರೀಲಿ ಓಕೆ ಅವ್ರ ಮೇಲೆ ಐ ಆರ್ ಮಾಡಿ ಯು ಮೇಕ್ ಇಟ್ ಎ ಪಾಯಿಂಟ್ ಅಟ್ ಏನೋ ಸಿಂಗಲ್ ಎಂಟ್ರಿ ಪಾಯಿಂಟ್ ಅನ್ನ ಸಿಂಗಲ್ ಎಂಟ್ರಿ ಪಾಯಿಂಟ್ ಅನ್ನ ಧರ್ಮಸ್ಥಳಕ್ಕೆ ಇಡಬೇಕು ಆ ಸಿಂಗಲ್ ಎಂಟ್ರಿ ಪಾಯಿಂಟ್ ಅಲ್ಲಿ ಎಂಟ್ರಿ ಆ ಧರ್ಮಸ್ಥಳಕ್ಕೆ ಎಂಟ್ರಿ ಕೂಡ ಪ್ರತಿಯೊಬ್ಬರು ಕೂಡ ಏನೋ ಅದು ಅವರು ರೆಕಾರ್ಡ್ ಆಗಬೇಕು ಪೊಲೀಸರು ರೆಕಾರ್ಡ್ ಮಾಡಬೇಕು ಯಾರು ಎಂಟ್ರಿ ಕೊಡ್ತಾ ಇದ್ದಾರೆ ಅಂತ ಯಾವ ಸಮಾವೇಶ ಯಾವ ಹಿಂದೂ ಪಂದು ಅವೆಲ್ಲ ಏನು ಒಂದ್ ಮಾಡಕ್ ಹೋಗ್ಬೇಡಿ ಯಾಕಂದ್ರೆ ಇನ್ವೆಸ್ಟಿಗೇಷನ್ ತೊಂದರೆ ಆಗುತ್ತೆ ಮೇಲೆ ಗಲಾಟೆ ಆಗಿದೆ ಈಗ ಮತ್ತೆ ಹಿಂದೂ ಬನ್ನಿ ನಾವೆಲ್ಲ ಒಂದು ಅಂತೇಳಿ ಅಲ್ಲಿ ಸೇರ್ಕೊಂಡು ಅಲ್ಲಿ ಯಾವ್ದಾದ್ರು ಪಟಾಕಿ ಗಿಟಾಕಿ ಹೊಡೆದು ಯಾವ್ದಾರ ಕಾಲ್ ತುಳಿತ ಆಗಿ ಆರ್ ಸಿ ಬಿ ಮ್ಯಾಚ್ ತರ ಹನ್ನೊಂದು ಜನ ಸತ್ತೋದ್ರಲ್ಲ ಅಲ್ಲೊಂದಷ್ಟು ಜನ ಸತ್ತೋಯ್ತು ಅಂತಂದ್ರೆ ಅದಕ್ಕೊಂದು ಎಸ್ ಐ ಟಿ ಕ್ರಿಯೇಟ್ ಮಾಡ್ಬೇಕು ಸಿದ್ದರಾಮಯ್ಯ ಹಾಗಾಗಿ ನೋ ನ್ಯೂಸನ್ ಶುಡ್ ಬಿ ಕ್ರಿಯೇಟೆಡ್ ಅಂಟಿಲ್ ದ ಇನ್ವೆಸ್ಟಿಗೇಷನ್ ಇಸ್ ಕಂಪ್ಲೀಟೆಡ್ ಎಸ್ ಐ ಟಿ ತನಿಖಾ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸುವವರೆಗೂ ಅದು ಔಟ್ ಆಫ್ ಬೌಂಡ್ನ ಸಭೆ ಸಮಾರಂಭಗಳಿಗೆ ಔಟ್ ಆಫ್ ಬೌಂಡ್ ಅನ್ನ ಆರ್ಡರ್ನ ಮಂಗಳೂರಿನ ಎಸ್ ಪಿ ಪಾಸ್ ಮಾಡಿ ಯು ಶುಡ್ ಪ್ರನೌನ್ಸ್ ಇಟ್ ಬಿಫೋರ್ ದ ಮೀಡಿಯಾ ಅಂಡ್ ಗೌರ್ಮೆಂಟ್ ಶುಡ್ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಯ್ತು ಅಂತಂದ್ರೆ ಇನ್ವೆಸ್ಟಿಗೇಷನ್ ತೊಂದರೆ ಆಗುತ್ತೆ ಎಸ್ ಪಿ ಅರುಣ್ ಅವ್ರೆ ಮತ್ತೆ ಮತ್ತೆ ಹೇಳ್ತಾ ಇದೀನಿ ಹುಚ್ಚಾಟಗಳನ್ನ ಮರಿತಾ ಇದಾರೆ ಈಗ ನಾವು ಬರಬೇಕಾಗಿತ್ತು ನಾನು ಬರ್ತಾ ಇಲ್ಲ ಕಾರಣ ಯಾಕೆ ಅಂತಂದ್ರೆ ಅಲ್ಲಿ ಇನ್ವೆಸ್ಟಿಗೇಷನ್ ತೊಂದರೆ ಆಗುತ್ತೆ ನಾವು ಅಲ್ಲಿ ಬಂದು ನಮ್ದು ದೊಡ್ಡ ತೋರ್ಸಕ್ಕೆ ನಾವ್ ಅಲ್ಲಿ ಬರೋದು ಆ ಇನ್ವೆಸ್ಟಿಗೇಷನ್ ಎಕ್ಕೂಟೋಗೋದು ಬೇಡ ಹಾಗಾಗಿನೇ ವಿ ಐಡಿಯಾ ಆಫ್ ಕಮಿಂಗ್ ಟು ಧರ್ಮಸ್ಥಳ ಧರ್ಮಸ್ಥಳಕ್ಕೆ ಸರ್ಕಾರ ಕಡಿಮೆ ಬಸ್ಗಳನ್ನು ಹಾಕಿ ಬಸ್ಗಳು ಕೂಡ ಸಂಖ್ಯೆ ಕಡಿಮೆ ಮಾಡಬೇಕು ಅಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅಲ್ಲಿ ಅಲ್ಲಿ ದೇವಸ್ಥಾನಕ್ಕೆ ಹೋಗೋದು ಹೋಗಿ ನಿಂತ್ಕೊಂಡು ಆಮೇಲೆ ಅಲ್ಲಿ ಯಾವ ಕೋತಿ ಕೊಂಗನ ಅವರು ಏನೋ ಏನೋ ಗಲಾಟೆಗಳು ಮಾಡೋದು ಮತ್ತೆ ಮೊನ್ನೆ ತರ ಯೂಟ್ಯೂಬರ್ಸ್ ತರ ಏನಾದ್ರು ಹೆಚ್ಚು ಕಮ್ಮಿ ಆಗೋದು ದಯಮಾಡಿ ಹಾಗಾಗಿ ಇದಕ್ಕೆಲ್ಲ ಸರ್ಕಾರ ಅವಕಾಶ ಕೊಡಬಾರ್ದು ಸಂಬಂಧಪಟ್ಟಂತ ಎಸ್ ಪಿ ಅರುಣ್ ಅವರು ಯು ಮೇಕ್ ಇಟ್ ಪಾಯಿಂಟ್ ಅಟ್ ಏನೋ ಅಂಟಿಲ್ ಏನೋ ಎಸ್ ಐ ಟಿ ಕಂಪ್ಲೀಟ್ ಇಟ್ಸ್ ಇನ್ವೆಸ್ಟಿಗೇಷನ್ ಎನ್ಶ್ಯೂರ್ ಧರ್ಮಸ್ಥಳ ಇಸ್ ಔಟ್ ಆಫ್ ಬೌಂಡ್ ಫಾರ್ ಆಲ್ ದಿಸ್ ಸಭೆ ಸಮಾರಂಭ ಇನ್ಕ್ಲೂಡಿಂಗ್ ಧರ್ಮಸ್ಥಳದ ಆಡಳಿತ ಬಡ್ಡಿ ಇಸ್ಕೊಂಡಿದರಲ್ಲ ಅವ್ರನ್ನೆಲ್ಲ ಬಂದು ಗಲಾಟೆ ಮಾಡಿ ಅಂತ ಹೇಳ್ತಾ ಯಾರು ಯಾರ್ಯಾರ ಬಡ್ಡಿ ಕೊಟ್ಟವ್ರೆ ಕರ್ನಾಟಕದಲ್ಲಿ ಅವ್ರಿಗೆಲ್ಲರೂ ಬನ್ರಿ ನಾವು ಬಸ್ ಬುಕ್ ಮಾಡ್ತೀವಿ ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಧರ್ಮಸ್ಥಳ ಶುಡ್ ಬಿಕಮ್ ಎ ಪ್ಲೇಸ್ ಆಫ್ ಔಟ್ ಆಫ್ ಬೌಂಡ್ ಫಾರ್ ಪ್ರೊಟೆಸ್ಟ್ ಸಭೆ ಸಮಾರಂಭ ಪ್ರೊಟೆಸ್ಟ್ ಗಳಿಗೆ ಈ ಎಸ್ ಐ ಟಿ ಕಂಪ್ಲೀಟ್ ಆಗೋವರೆಗೂ ಧರ್ಮಸ್ಥಳ ಶುಡ್ ಬಿ ಔಟ್ ಆಫ್ ಬೌಂಡ್ ಈ ಆದೇಶವನ್ನ ಎಸ್ ಐ ಟಿನ್ ಎಸ್ ಐ ಟಿ ಪರವಾಗಿ ಸಾರ್ವಜನಿಕರ ಪರವಾಗಿ ಪಾಸ್ ಮಾಡಬೇಕು ಅಂತ ಹೇಳುತ್ತಾ ನಾನು ಮೇಲೂ ಪರ್ಸನಲ್ ಅಟ್ಯಾಕ್ ಮಾಡೋಂಥ ಅವಶ್ಯಕತೆ ಇಲ್ಲ ನನಗೇನು ಇದರಿಂದ ಏನು ಸಿಗೋದು ಇಲ್ಲ ಆಮೇಲೆ ನನಗೆ ಇದರಿಂದ ಏನು ಲಾಭನೂ ಇಲ್ಲ ಸಾರ್ವಜನಿಕ ಹಿತಾಸಕ್ತಿಲಿ ಧರ್ಮಸ್ಥಳ ಹತ್ಯಾಕಾಂಡವನ್ನು ತಗೊಂಡಿದ್ದೀವಿ ಸಬ್ಜೆಕ್ಟನ್ನು ಯಾರೇ ಅಡ್ಡ ಬಂದರೂ ಕೂಡ ನೀವುಗಳು ಮೂರು ಬಿಟ್ಟು ನಾಲ್ಕು ಬಿಟ್ಟು ಐದು ಬಿಟ್ಟು ಬನ್ನಿ ನಾವೆಲ್ಲಾ ಬಿಟ್ಟು ನಿಂತ್ಕೊಂಡಿದ್ದೀವಿ ನೀವೇನಾದ್ರೂ ಅನುಚಿತವಾಗಿ ವರ್ತನೆ ಮಾಡಿದ್ರೆ ಖಂಡಿತವಾಗಿ ವಿ ವಿ ಎಕ್ಸ್ಪೋಸ್ ಯು ಗೈಸ್ ನಮ್ಗೇನು ಏನು ಕೇರ ಮಾಡಲ್ಲ ಎಷ್ಟು ಆಯ್ಸ್ಕೊಂಡ್ರೆ ಲೇ ಅಶೋಕ ಎಷ್ಟು ಎಷ್ಟೋಸ್ಕೊಂಡ ನಿಮ್ ಬಿಜೆಪಿ ಎಷ್ಟೋ ವಹಿಸ್ಕೊಂಡ್ರೆ ಡಿಬೇಟ್ ಆಗ್ತಾ ಇಲ್ಲ ಧರ್ಮಸ್ಥಳದ ವಿಚಾರ ಕನಿಷ್ಠ ನೆಗೆಟಿವ್ ಆಗಿ ಆದ್ರೂ ಪ್ರಶ್ನೆ ಇತ್ತು ಅಲ್ಲಿ ಅಲ್ಲಿ ಧರ್ಮಸ್ಥಳದ ಹೆಸರನ್ನ ಹಾಳ್ ಮಾಡ್ತಾವ್ರೆ ಎಂತಾದ್ರು ಪ್ರಶ್ನೆ ಇತ್ತು 낭가를니지 않고, 낭비를 디라 않고, 가비래 하지 않고, 낭비를 하지 않고, 낭비지않